ನೀ ಹೆಂಗಂತಿ ಹಂಗ ಬರ್ತಾವ ಓ ಮಗನ. ನೋಡ, ನಾವ್ ಬಾಯಿ ಬಿಡಂಗಲ್ಲ, ಬಿಟ್ರ ನಮ್ನ ಗುರುವಿನ ಸತಿ ತಗದಿ ನನ್ನ ತಗದೀಗ ನಿನ್ನ ತಿಂಡಿದ್ರ ನಾನು ಒಗಿ ಒಗಿ ಮಠ ನೀ ಈ ಮಗನ ಬಿಡದಲ್ರಿ ನಾ. ಯಾಕಂದ್ರೆ ಟಾಸ್ ನಂದಾಗೈತಿ. ನಾನು ಗಾಂಧಾರಿ ಹೇಳಿದ್ಯಾ, ದಶರಥ ರಾಜನ ವಂಶಾವಳಿ ನಾನ ಹಾಡ್ತಾನೆ, ಮುಂದಿನ ನೀನ ಹಾಡ್ಬೇಕ. ಯಾಕಂದ್ರ ನಂದಾಗೈತಿ ಟಾಸ್. ಜುಂಜುರ್ ಬೈಲ್ದ ಹಿಂಗ ಮಾಡಿ ದಾಟ್ಯಾ ನೀವ ದೈವ. ನೀವು ಅಲ್ಲಿಂದ ಇಲ್ಲಿ ಮಠ ಕಲ್ಸಿರಿ. ನಾನು ಕಲಘಟಗಿ ತಾಲೂಕಿನ್ಯಾಗ ಅದನಿ. ನನ್ನ ಗುರು ಹೆಂಗ ಕಲ್ಸ್ಯಾನ, ನೀನ್ ಬಾ ದಿನ ಅಂತ ಭಜನೆ ಮಾಡಾಕತ್ತೀವ. ಇವ್ ಹೆಂಗ್ ಬೆಳ್ಯಾಕತ್ತಾನ ನೋಡ್ರಿ ಅವ. ನೀನ ತಿಂಡಿದ್ರೆ 101 ಮಂದಿ ಕೌರವ್ರ ಹೆಸರು ಹೇಳಿ ದೈವಕ್ಕ ದೊಡ್ಡವಂತ ಬೆಲೆ ಕೊಟ್ಟ ನೀನು ಒಂದ ಚುಟಿಗೆ ಬೇಕಂದ್ರೆ ಇಳಿಸ್ಬೇಕಂದ್ರ ಬಹಳ ತಿಲ್ಲ. ನಿನ್ನ ಸ್ಟೇಜ್ ಬಿಟ್ಟ ಇಳಿಸ್ಬೇಕಂದ್ರ ಬಹಳ ತಿರು ಮಾತಲ್ಲ ನನ್ನ ಪಾಂಡು ಮಾಸ್ತರ. ಈ ದೈವ ಕಾಕೊಂಡ ನೀ ಏನ?
ಗಜಮಾರಿ ಗಜಮಾರಿ
ನೋಡ್ರಿ ದೈವ, ಇನ್ನೊಂದೈ ಚರ್ಚೆ ಬಂದ. ಇವು ದಶರಥ ರಾಜನ ಮದುವೆ ಮಾಡಿದ. ಕೈಕೆ ಯಾರ ಮಗಳ, ಕೌಶಲ್ಯ ಯಾರ ಮಗಳ, ಸುಮಿತ್ರ ಯಾರ ಮಗಳ? ಕೈಕೆ ತಂದ ಸುಮಿತ್ರ ಅಂತಂದ ಮದುವೆ ಮಾಡಿದ. ಅವರಪ್ಪ ಯಾರ, ಯಾವ ದೇಶದಾಕಿ? ನಿಮ್ಮಪ್ಪ ಹೇಳ್ತಾನ. ಹೌದಲ್ರಿ? ನನ್ನ ಭಜನೆನ ಹಿಂಗ.
ಗಜಮಾರಿ ಗಜಮಾರಿ ಲಾಟೋ ಮತ್ಯಾಲ ಗಜಮಾರಿ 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 ಲಾಟೋ ಮತ್ಯಾಲ ಗಜಮಾರಿ.
ನೋಡ, ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ ನಿನಗ. ಒಮ್ಮೆ ಕಡಿಮೆ ನಿನಗ. ಇನ್ನೊಂದ್ಸರಿ ನನ್ನ ಸುದ್ದಿ ಬರ್ಬೇಕಾದ್ರ ನನ್ನ ಬೆನ್ನ ಹತ್ತಿ ಬಾ. ಬೇಕ ನೀ ಶರ್ತ್ ಹಾಕ, ಅದನ್ನ ಬಿಟ್ಟು ಹೋದ್ರೆ ನಾ ಒಪ್ಪನ ಮಗನ ಅಲ್ಲ. ಏನ ರಾಮಾಯಣ ಟಾಸ್ ಆಗೈತಿ, ನಾ ಬಿಟ್ಟು ಕೊಟ್ಟಿದ್ದ ಹಾಡ ಬೇಕಂತ ನಾ ಕಂಸಕ ನೀ ಕೃಷ್ಣಾಗ ಅದೇನೆ. ಎಲ್ಲರ ಬೊಂಬಾಟ ಎಬಿಸಿ ಕ್ಯಾಕಿ ಹೊಡಿಸಿ ಹೋಗೋ ಭಜನ ಇಲ್ಲಿ ನಡಿಂಗಿಲ್ಲ ನನ್ನ ಮಾಸ್ತರ. ಸಾಕ್, ಬಂದ್ ಮಾಡೋಣ.